ನಾನು ಒಬ್ಬ ಭಕ್ತನಾಗಿ ಹೋಗಿದ್ದ ನೆನಪಿದೆ ಬಿಟ್ರೆ ಇವತ್ತು ವೇದಿಕೆ ಮೇಲೆ ನಾನು ಬಂದು ಕೂತಿದ್ದೀನಿ ಗುರುಗಳ ಜೊತೆ ಇದ್ದೀನಿ ಇದಕ್ಕೆ ಕಾರಣ ಶಿಕ್ಷಣ ಇದಕ್ಕೆ ಕಾರಣ ಶಿಕ್ಷಣ ಮತ್ತೆ ಅದಕ್ಕೆ ಸಂಬಂಧಿಸಿದ ಸಮಾಜ ನಾನು ಇಲ್ಲೇ ಪಕ್ಕದ ಗಂಗನಕಟ್ಟೆ ಗ್ರಾಮದವನು ನಾನು ನಮ್ಮ ಹಳ್ಳಿನಲ್ಲೇ ನಾನು ಒನ್ ಟು ಸೆವೆನ್ತ್ ಓದೇವನು ಅದಾದ್ಮೇಲೆ ನೇರ್ಲಿಗೆಯಲ್ಲಿ ನಾನು ಹೈಸ್ಕೂಲ್ ಅನ್ನ ಓದ್ದೆವನು ಅದರ ನಂತರ ಕಾಲೇಜ್ ನನ್ನ ಪಿ ಯು ಸಿ ಸೈನ್ಸ್ ತರ ಜಿ ಚಂದಪ್ಪ ಜೂನಿಯರ್ ಕಾಲೇಜ್ ಆನಗೋಡು ಹಾಗಾಗಿ ಮಠದ ಕಾಲೇಜಿನಲ್ಲಿ ಪಿ ಯು ಸಿ ಓದಿ ಮಠದ ಕಾಲೇಜಿನಲ್ಲಿ ಪಿ ಯು ಜಿ ಓದಿ ನಾನು ಒಂಬತ್ತನೇ ಕ್ಲಾಸಲ್ಲಿ ಒಬ್ಬ ಭಕ್ತನಾಗಿ ತರಳಬಣ್ಣ ಹುಣ್ಣಿಮೆ ಜಗಳೂರಲ್ಲಿ ನೋಡಿ ಇವತ್ತು ನಾನು ಸ್ವಾಮೀಜಿ ಜೊತೆಗೆ ಸ್ಟೇಜಿಗೆ ಬರಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥವ್ರು ಯಾರು ಅಂದರೆ ಶಿಕ್ಷಣ ಮತ್ತು ಶಿಕ್ಷಣ ಸಂಸ್ಥೆ ಹಾಗೂ ಶಿಕ್ಷಕರು ಅನೇಕ ಬಾರಿ ನಾವು ಶಿಕ್ಷಕರ ಮೇಲೆ ಹೇಳ್ತಾ ಇರ್ತೀವಿ ಶಿಕ್ಷಣ ಸರಿಯಾಗಿ ಪಾಠ ಮಾಡ್ತಾ ಇಲ್ಲ ಆ ಶಾಲೆ ಬಿಲ್ಡಿಂಗ್ ಸರಿ ಇಲ್ಲ ಅಂತ ಹೇಳಿ ಶಾಲೆ ಶಿಕ್ಷಕರು ಮತ್ತು ಶಿಕ್ಷಣ ಡಿಪೆಂಡ್ ಆಗಿರ್ತಕ್ಕಂಥದ್ದು ನಿಮ್ಮ ಮಕ್ಕಳ ಮೇಲೆ ನೀವು ಮಕ್ಕಳನ್ನ ಯಾವ ರೀತಿ ಸಂಸ್ಕೃತಿ ಸಂಸ್ಕಾರ ಬೆಳೆಸ್ತೀರಿ ಅದ್ರ ಮೇಲೆ ಮಕ್ಕಳು ಶಿಕ್ಷಣ ಕಳೀತಾರೆ ನಾವು ಓದಬೇಕಾಗಿದ್ದಾಗ ಈಗ ಅನ್ಬೋದು ಸರ್ ನೀವು ಅವಾಗ ಓದೆಲ್ಲ ಚೆನ್ನಾಗಿತ್ತು ಈಗ ಬಹಳ ಇದಾಗಿದೆ ಅಂತ ಏನು ಇಲ್ಲ ನನಗೆ ಒಂದು ಪದ್ಯ ನಾನು ಓದಿದ್ದ ನೆನಪಿದೆ ಬೇಕಾದ ಯಾರಾದ್ರೂ ಹೇಳ್ಬೋದು ಸವಿರಗಿರಲು ಚಲನದಾಸೆ ಮೂಕವನದ ಗೀತದಾಸೆ ಸೃಷ್ಟಿ ಹೊರೆಯ ಒತ್ತು ತಿರುಗ ನಗುವೆನಾಸನ ಬಾಳ್ವೆಗೆಲ್ಲ ನಾನೇ ಮೆಚ್ಚು ಲೋಕಕ್ಕೆಲ್ಲ ಅಚ್ಚುಮೆಚ್ಚು ನಾನೇ ನಾನ ಎನ್ನ ಉಚ್ಚು ಬಿಡುವೆನ ಆಸೆನ ಅಂತ ಯಾರಾದರೂ ಹೇಳ್ತೀರಾ ಯಾವ ತರಗತಿಯಲ್ಲಿ ಪದ್ಯ ಇತ್ತು ಅಂತ ಯಾವ ತರಗತಿಯಲ್ಲಿ ಪದ್ಯ ಇತ್ತಿದು ಏಳನೇ ಕ್ಲಾಸ್ ತರಗತಿಯಲ್ಲಿ ಇತ್ತು ಅವತ್ತು ಓದಿದ್ದು ನಾನು ತೊಂಬತ್ತೇ ಇಸ್ವಿನಲ್ಲಿ ಇವತ್ತು ಹೇಳ್ತಾ ಇದ್ದೀನಿ ಅದರ ಕಾರಣ ಯಾರು ಶಿಕ್ಷಕರು ಕನ್ನಡ ಶಾಲೆಯಲ್ಲಿ ಓದಿದ್ದೆ ಹಳ್ಳಿನಲ್ಲಿ ಓದಿದ್ದೆ ಇವತ್ತು ನೆನಪಿಡ್ಕೊಂಡು ಮೂವತ್ತೈದು ವರ್ಷ ನಲವತ್ತು ವರ್ಷ ಆದಮೇಲೆ ನಿಮ್ಮ ಮುಂದೆ ಇಷ್ಟು ಚೆನ್ನಾಗಿ ಹೇಳ್ತಾ ಇದ್ದೀನಿ ಏನು ಬರ್ಕ ಬಂದಿಲ್ಲ ನಾನು ಹಾಗಾಗಿ ಶಿಕ್ಷಣ ಅನ್ನೋದು ತುಂಬ ಭ್ರಮೆ ಅಲ್ಲ ನೀವು ಹಂಗೆ ಭ್ರಮೆ ಮಾಡ್ಕೊಂಬಿಟ್ಟಿದ್ದೀರಿ ನೀವು ಎಸ್ ಎಲ್ ಸಿ ಪಾಸು ಪಿ ಯು ಸಿ ಫೇಲು ನಿಮ್ಮ ಮಕ್ಕಳು ನೀಟ್ ಓದಬೇಕು ತೊಂಬತ್ತು ಪರ್ಸೆಂಟ್ ಬರಬೇಕು ಹೆಂಗೆ ಸಾಧ್ಯ ಓದಿಸಿ ಮಕ್ಕಳನ್ನು ತೊಂಬತ್ತೇ ಪರ್ಸೆಂಟ್ ಬರಬೇಕು ತೊಂಬತ್ತೈದು ಪರ್ಸೆಂಟ್ ಬರಬೇಕು ಅಂತ ಹೇಳಿ ಭ್ರಮೆಗೆ ಹೋಗ್ಬೇಡಿ ನೀವು ಫೇಲ್ ಆಗಿದ್ರು ಕೂಡ ಒಳ್ಳೆಯ ಶಿಕ್ಷಣ ಕಲಿಸಿ ಮನೆಯಲ್ಲಿ ಒಳ್ಳೆಯ ಒಂದು ಸಂಸ್ಕೃತಿ ಸಂಸ್ಕಾರ ಕಲಿಸಿ ಮಕ್ಕಳು ಎಷ್ಟು ಜನ ಓದ್ತಾರೆ ಅಷ್ಟು ಓದಲಿ ನಲವತ್ತು ಐವತ್ತು ಪರ್ಸೆಂಟ್ ಬಂದರೆ ಯಾರು ದಡ್ಡ್ರಲ್ಲ ನಲವತ್ತು ಐವತ್ತು ಪರ್ಸೆಂಟ್ ಯಾರು ದಡ್ಡ್ರಲ್ಲ ನನ್ನ ನನ್ನ ಹತ್ರ ಬರ್ತಾ ಇರ್ತಾರೆ ಬಹಳ ಜನ ನಾನು ಒಂದು ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ ನಮ್ಮ ಗುರುಗಳು ಇವ ಭರಮಸಾಗರದಂತ ಒಬ್ಬ ಭಕ್ತರ ಮನೆಗೆ ಬರ್ತಾರೆ ಬಂದಾಗ ಅವರು ಯಜಮಾನ್ರು ಹೇಳ್ತಾರೆ ಎಷ್ಟು ಜನ ಮಕ್ಕಳು ಅಂತ ಸ್ವಾಮೀಜಿಗಳು ಕೇಳಿದಾಗ ಮೂರು ಜನ ಮಕ್ಕಳು ಏನ್ ಮಾಡ್ತಾ ಇದಾರೆ ಒಬ್ಬರು ಮೆರಿಟ್ ಸ್ಟೂಡೆಂಟ್ ಡಾಕ್ಟ್ರು ಓದಿದ ಅವರು ಡಾಕ್ಟ್ರಿನ ಮದುವೆ ಆದ ದಾವಣಗೆರೆಯಲ್ಲಿ ಎಮ್ ಸಿ ಸಿ ಬ್ಲಾಕಲ್ಲಿ ಅವರಿಬ್ಬರು ತಂದೆ ತಾಯಿ ಟೀಚರು ಅವರು ಈಗ ಫಾರಿನಲ್ಲಿ ಇಬ್ಬರು ಆಗಿದ್ದಾರೆ ಎರಡನೇ ಮಗ ಚೆನ್ನಾಗಿ ಓದಿದ ಅವನು ಒಳ್ಳೆ ಆಫೀಸರ್ ಆದ ಅವನು ಹೆಂಡ್ತಿ ಕೂಡ ಅವರು ಒಳ್ಳೆ ಬಿಸ್ನೆಸ್ ಮ್ಯಾನ್ ಮಾಡ್ತಾ ಬಿಸ್ನೆಸ್ಮ್ಯ ದಾವಣಗೆರೆ ಮಂಡಿಪೇಟೆಯಲ್ಲಿ ಅಯ್ಯಮ್ಮ ಅವರು ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಮುಗೀತು ಮೂರನೇ ಮಗನ ಸುದ್ದಿ ಮಾತಾಡೋದೇ ಅಲ್ಲ ಸ್ವಾಮೀಜಿಗಳು ಕೇಳ್ತಾರೆ ಇವ್ನು ಯಾರು ಮತ್ತೆ ಅಂತ ಹೇಳಿ ಇಲ್ಲ ಅವ್ನು ಮೂರನೇ ಮಗ ಅದು ಏನು ಮಾಡಿದೆ ಏ ಏನು ಓದಲಿಲ್ಲ ಸೊಮ್ಮೀಜಿ ಪಿ ಯು ಸಿ ತನಕ ಓದಿದ ಸುಮ್ಮನೆ ಏನು ಹೆಣ್ಣು ಕೊಡಲ್ಲ ಅಂತ ಒಂದು ಡಿಗ್ರಿ ಮಾಡಿಸಿದ್ವಿ ಏನು ಓದ್ತಾ ಇಲ್ಲ ಇಲ್ಲಿ ವ್ಯವಸಾಯ ಮಾಡ್ತಾ ಇದ್ದಾನೆ ಮತ್ತು ಅಯ್ಯಮ್ಮ ಯಾರು ಏ ಸೊಸೆ ಏನು ಮಾಡ್ತಾರೆ ಏ ಚನ್ನಗಿರಿ ಎಲ್ಲ ವ್ಯವಸಾಯ ಮಾಡ್ತಾರೆ ಸ್ವಾಮೀಜಿ ಮನೆಯಾಗಿದ್ದಾರೆ ಅಂತ ನಮ್ಮ ಮನಸ್ಥಿತಿ ಹೆಂಗಿದೆ ನೋಡಿ ಡಾಕ್ಟ್ರು ಅವರು ಟೀಚರು ಅವ್ರದ್ದು ಹೇಳ್ತಾ ಇದೀವಿ ಅವ್ರ ಟೀಚರ್ದು ತಂದೆ ತಾಯಿ ಅಂತ ಒಬ್ಬ ಆಫೀಸರು ಅವ್ರ ತಂದೆ ಬಿಸ್ನೆಸ್ ಮಾಡ್ತಾರೆ ಅಂತ ಹೇಳ್ತಾ ಇದ್ದೀರಿ ಇವರು ಮೂರನೇ ಮಗ ಎಕರೆ ತೋಟ ಇಟ್ಕೊಂಡಾನೆ ಅವನ ಹೆಂಡತಿ ಚನ್ನಗಿರಿಯಲ್ಲಿ ಮದುವೆ ಆಗಿದ್ದಾರೆ ಎಕರೆ ತೋಟ ಇದೆ ನಮ್ದು ಎಲ್ಲ ಸ್ಯಾಲ್ರಿ ಸೇರಿಸ್ರೆ ಅಷ್ಟು ದುಡಿತಾರೆ ಗಂಡ ಹೆಂಡತಿ ಅವರು ಅದ್ರ ಬಗ್ಗೆ ತಂದೆ ತಾಯಿ ಹೇಳದೇ ಅಲ್ಲ ಅದ್ರ ಬಗ್ಗೆ ಹೇಳಂಗೆ ಇಲ್ಲ ಅವ್ರು ಬರೀ ಅವ್ರದೇ ಹೇಳ್ತಾರೆ ಬಟ್ ಕೊನೆಗೆ ನಿಮ್ಮನ್ನ ಯಾರು ಸಾಕ್ತಾರೆ ಅಂತ ಸ್ವಾಮೀಜಿ ಕೇಳ್ತಾರೆ ಆ ಫಾರಿನ್ಗೆರೆ ಏನಾರು ಸಾಕ್ತಾ ಇದಾರ ಬೆಂಗಳೂರಿಗೆ ಯಾರು ಸಾಕ್ತಾ ಇದಾರೆ ಯಾರಿಲ್ಲ ಸ್ವಾಮೀಜಿ ಇವನೇ ಸಾಕ್ತಾನೆ ಅಂತೇಳಿ ನಾವೇನು ತಿಳ್ಕೊಂಡ್ಬಿಡಿದೆ ನೀವೆಲ್ಲ ಇಲ್ಲಿ ಇದ್ರೆ ತಂದೆ ತಾಯಿಗಳು ಮಗ ನೌಕರದಾರ ಆದ್ರೆ ಎಮ್ಮೆ ನಗ ಡಾಕ್ಟರ್ ಆದ್ರೆ ಎಮ್ಮೆ ಮಗ ಇಂಜಿನಿಯರ್ ಆದ್ರೆ ಎಮ್ಮೆ ಅಂತ ನಿಮಗೆ ಭ್ರಮೆ ಇದೆ ಮುಂದೆ ಒಂದು ಸ್ವಲ್ಪ ದಿವಸದಲ್ಲಿ ಒಂದು ಕಾಲ ಬರುತ್ತೆ ಏನಾದರೂ ನಿಮ್ಮ ಮಕ್ಕಳು ಏನು ಮಾಡ್ತಾ ಇದ್ದಾರೆ ಅಂದ್ರೆ ಸ್ವಾಮೀಜಿ ನಮ್ಮ ಮಕ್ಕಳು ನಮ್ಮ ಸಾಕ್ತಾ ಇದಾರೆ ಅಂದ್ರೆ ಮಾತ್ರ ಗೌರವ ಇವತ್ತು ಸಮಾಜದಲ್ಲಿ ಬರುತ್ತೆ ಇದು ಶತಸಿದ್ಧ ಆ ಒಂದು ಇವತ್ತು ಗುರುಗಳು ರೈತರಿಗೆ ಅನುಕೂಲವಾಗುವಂತೆ ನೀರನ್ನು ಬಿಟ್ಟುಕೊಟ್ಟಿದ್ದಾರೆ ಎಲ್ಲ ಕೆರೆಗಳಿಗೂ ನೀರು ಬಿಟ್ಟಿದ್ದಾರೆ ಯಾವ ಉದ್ದೇಶಕ್ಕೆ ಅಂದರೆ ಮುಂದೆ ಒಂದಿನ ರೈತರಿಂದನೇ ನಡೀಬೇಕೆಲ್ಲದು ಇವತ್ತೇನೇ ಆಗಲಿ ನನ್ನ ಇದರಿಗೆ ಭಾಳ ಜನ ಬರ್ತಾರೆ ಉದಾಹರಣೆ ಇದು ಭ್ರಮೆಯಿಂದ ಹೇಳ್ತಾ ಇಲ್ಲ ನನ್ನ ಜೊತೆ ಬರ್ತಾರೆ ಡೈಲಿ ನನ್ನ ಹತ್ರ ಸೀನಿಯರ್ ಸಿಟಿಜನ್ ಕೇಸ್ ತೊಗೊಂಡು ಹಿರಿಯ ನಾಗರಿಕರ ಕೇಸು ಈ ಒಂದು ವಾರದಿಂದ ಬಂದಿದ್ದರು ಏನು ಕೆಲಸ ಮಾಡ್ತಾಯಿದ್ರು ನಾನು ಟೀಚರು ಮಕ್ಕಳೇನು ಇಬ್ಬರು ಎಂಪ್ಲಾಯ್ಸ್ ಇದ್ದಾರೆ ಎಲ್ಲಿದ್ದಾರೆ ಒಬ್ಬರು ಬೆಂಗಳೂರಲ್ಲಿದ್ದಾರೆ ಒಬ್ಬರು ಟೀಚರ್ ಇದ್ದಾರೆ ನಾನು ಮಿಸ್ ಆಗಿ ನನ್ನ ಮಕ್ಕಳಿಗೆ ಆಸ್ತಿ ಬರ್ಕೊಟ್ಬಿಟ್ಟೆ ಈಗ ನಾನು ನೋಡ್ಕೊಳ್ತಾ ಇಲ್ಲ ನನಗೆ ವಾಪಸ್ ಆಸ್ತಿ ಕೊಡಿ ಕೇಳಿದೆ ನಾನು ಯಾಕೆ ವಾಪಾಸು ಆಸ್ತಿ ಇಲ್ಲ ನನ್ನ ಮಕ್ಕಳ ಮೇಲೆ ನಂಬಿಕೆ ಇತ್ತು ಸರ್ ನಾನು ಟೀಚರ್ ಅಲ್ಲ ಪೆನ್ಷನ್ ಬರ್ತಾ ಇತ್ತು ಕೊಟ್ಟು ಬಿಟ್ಟಿದ್ದೀನಿ ಈಗ ತುಂಬ ಕಷ್ಟ ಆಗ್ತಾ ಇದೆ ವಾಪಾಸು ಆಸ್ತಿ ಕೊಡಿ ಅಂತ ಇಂಥವು ದಿನೇ ದಿನೇ ನನಗೆ ಕೆಲಸ ಬರ್ತಾ ಇದ್ದಾವೆ ಈಗ ಒಂದು ವರ್ಷ ಆರು ತಿಂಗಳಾಯ್ತು ನಾನು ಜಿಲ್ಲಾಧಿಕಾರಿ ಆಗಲಿ ಒಂದು ಕೇಸು ರೈತರ ಕೇಸ್ ಬಂದಿಲ್ಲ ನನ್ನ ಮಗ ರೈತ ಇದ್ದಾನೆ ನನಗೆ ಆಸ್ತಿ ಕೊಡ್ತಾ ಇಲ್ಲ ನನ್ನ ಸಾಕ್ತಾ ಇಲ್ಲ ಅಂತ ಒಂದು ಕೇಸು ಬಂದಿಲ್ಲ ಇದನ್ನು ಯಾವುದೋ ಒಗ್ಗಳಿಕೆಗೆ ಹೇಳೋದಿಲ್ಲ ನಾನು ಇಲ್ಲಿ ಹಳ್ಳಿಯಿಂದ ಬಂದಿರತಕ್ಕಂಥ ನಾನು ಕೂಡ ನಂದು ಹೊಲ ಇದೆ ತರಕಾರಿ ಬೆಳಿತೀನಿ ಅಡಿಕೆ ಬೆಳಿತೀನಿ ಇಲ್ಲೇ ಕಾಲೇಜಲ್ಲಿ ಓದಿದ್ದೀನಿ ಮಠದ ಋಣದಲ್ಲಿ ಇದ್ದೀನಿ ಹಾಗಾಗಿ ಹೇಳ್ತಾ ಇದ್ದೀನಿ ಇವತ್ತು ಸಂಸ್ಕೃತಿ ಸಂಸ್ಕಾರಗಳನ್ನು ತಂದೆ ತಾಯಿಗಳಿಗೆ ತಿಡಿಬೇಕು ತೊಂಬತ್ತೈದು ಪರ್ಸೆಂಟ್ ಅಲ್ಲ ಹಂಡ್ರೆಡ್ ಪರ್ಸೆಂಟ್ ಅಲ್ಲ ಬರೀ ಅಲ್ಲ ಐ ಎ ಎಸ್ ಅಧಿಕಾರಿ ಅಲ್ಲ ಇಂಪಾರ್ಟೆಂಟು ನಿಮ್ಮ ಮಕ್ಕಳು ಉತ್ತಮ ನಾಗರಿಕರಾಗಬೇಕು ಆ ಏನು ಬೇಕು ಇಂತಹ ಒಂದು ಸಭೆ ಸಮಾರಂಭಗಳು ಒಳ್ಳೊಳ್ಳೆಯ ಆ ಆಧ್ಯಾತ್ಮಿಕ ಚಿಂತನೆಗಳನ್ನು ಮಕ್ಕಳಲ್ಲಿ ತುಂಬಿ ಅವಾಗ ನಿಮಗೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಒಂದು ಸಣ್ಣ ಕಥೆಯನ್ನು ಹೇಳಿ ನಾನು ಮುಗಿಸ್ತೇನೆ ಒಂದು ಸ್ವಾಮೀಜಿಗಳ ಒಂದು ಮಠದಲ್ಲಿ ಅನೇಕ ಜನ ಭಕ್ತರಿರ್ತಾರೆ ಆ ಭಕ್ತರಲ್ಲಿ ಒಳ್ಳೆಯವರು ಇರ್ತಾರೆ ಕೆಟ್ಟವರು ಇರ್ತಾರೆ ಒಬ್ಬ ತುಂಬ ದೊಡ್ಡ ರಾಮ ಅಂತ ಭಕ್ತ ಅವನು ಸ್ವಾಮೀಜಿಗಳು ನೋಡಿ ನೋಡಿ ಅವನಿಗೆ ಏನು ಕಲಸಿರು ಕಲಿಯಲ್ಲ ಕೊನೆ ಒಂದು ಜನ ಸಿಟ್ಟು ಬಂದು ಏ ರಾಮ ತಲೆ ಬುದ್ಧಿ ಇದೆಯೇನೋ ಓ ಕತ್ತೆ ಹೊಡ್ಕೊಂಡು ಹೋಗಿ ನೀನು ಕತೆ ಕಾಯ ಹೋಗು ಅಂತ ಕಳಿಸಿಬಿಡ್ತಾರೆ ನೀನು ಮತ್ತೆ ಬರಕೂಡ್ದು ಕತ್ತೆ ಹೊಡ್ಕೊಂಡು ಹೋಗು ಅಂತೇಳಿ ಆ ಕತ್ತೆ ಹೊಡ್ಕೊಂಡು ಹೋಗ್ತಾನೆ ಒಂದು ಸುಮ್ಮನೆ ಹೋಗಿ ಮುಂದೆ ಎಲ್ಲೋ ಒಂದು ಊರಲ್ಲಿ ಹೋಗಿ ಕತ್ತೆನ ಮೇಯಿಸ್ತಾನೆ ನೀರು ಕುಡಿಸ್ತಾನೆ ಸ್ವಾಮೀಜಿಗಳು ಬೈದ್ಬಿಟ್ರು ಕತ್ತೆ ಹೊಡ್ಕೊಂಡು ಹೋಗು ಅಂತ ಹೇಳಿದ್ದಾರೆ ಹೊಡ್ಕೊಂಡು ಬಂದಿದ್ದೀನಿ ಅಂತ ಹೇಳಿರ್ತಾನೆ ಸುಮಾರು ಎರಡು ಮೂರು ವರ್ಷ ಆಗುತ್ತೆ ಕತ್ತೆ ಸಾಯುತ್ತೆ ಕತ್ತೆ ಸತ್ತ ಮೇಲೆ ಅದನ್ನು ಮತ್ತೆ ಸ್ವಾಮೀಜಿಗಳು ಹೇಳಿದ್ದಾರೆ ಕತ್ತೆ ಹೊಡ್ಕೊಂಡು ಹೋಗುವಂಥ ಅವ್ರ ಆದೇಶ ಪಾಲನೆ ಮಾಡಲೇಬೇಕು ಕತ್ತೆಗೆ ನೀರು ಆಹಾರ ಎಲ್ಲ ಕೊಟ್ಟಿದ್ದೀನಿ ಸತ್ತಾಗ ಅದನ್ನು ಗುಂಡಿ ಮುಚ್ಚಿ ಅದು ಮೇಲೆಲ್ಲ ಒಂದು ಮಣ್ಣು ಹಾಕಿ ಅದನ್ನು ಸುತ್ತರಿತ ನಿಮಗೆ ಕೈ ಮುಗಿದು ಯಾಕಂದರೆ ಸ್ವಾಮೀಜಿ ಆದೇಶ ಇದೆ ಗುರುಗಳ ಆದೇಶ ಇದೆ ನಾನು ಅದನ್ನು ಸರಿಯಾಗಿ ನೋಡ್ಕೋಬೇಕು ಅಂತ ಜನ ಎಲ್ಲ ನೋಡ್ತಾರೆ ಬರ್ತಾರೆ ಏನೋ ಸುತ್ತರಿತ ಅದನ್ನು ಸಮಾಧಿ ಮುಂದೆ ಅಂತ ಹೇಳ್ತಾರೆ ಅವ್ನು ಮ ಮೊದಲಿಗೆ ದಡ್ಡ ಜಾಸ್ತಿ ಮಾತಾಡೋದಿಲ್ಲ ಬಂದರಿಗೆಲ್ಲ ಕೈ ಮುಗಿತಾನೆ ಅಲ್ಲೆಲ್ಲ ಜನ ಸೇರ್ತಾರೆ ಒಳ್ಳೆಯ ಅದರಿಂದ ಅನುಕೂಲ ಆಗುತ್ತೆ ಅಂತೇಳಿ ದೊಡ್ಡ ಮಠ ಕಟ್ತಾರೆ ಇವನು ಮಾಡಿ ಕೊನೆಗೆ ಬಂದು ಭಕ್ತರಿಗೆ ತೀರ್ಥ ಕೊಡ್ತಾನೆ ಅದಕ್ಕೆ ರಾಮ ಪ್ಲಸ್ ತೀರ್ಥ ರಾಮ ತೀರ್ಥ ಎಲ್ಲರೂ ಏನಂತಾರೆ ರಾಮ ತೀರ್ಥ ಸ್ವಾಮಿಗಳು ರಾಮ ತೀರ್ಥ ಸ್ವಾಮಿಗಳು ಅಂತ ಮಾತಾಡೋಲ್ಲ ಬರೀ ತೀರ್ಥ ಕೊಡ್ತಾನೆ ದೊಡ್ಡದು ಸಂಸ್ಥಾನ ಬೆಳೆಯುತ್ತೆ ಸಾಕಷ್ಟು ಜನ ಬರ್ತಾರೆ ಲಕ್ಷಾಂತ ಜನ ಊಟ ಮಾಡ್ತಾರೆ ಲಕ್ಷಾಂತ ಜನ ಹೋಗ್ತಾರೆ ಮುಂದಿನ ಅದೇ ಸ್ವಾಮಿಗಳು ದಾರಿನಲ್ಲಿ ಹೋಗ್ಬೇಕಾದ್ರೆ ನೋಡ್ತಾರೆ ಹಿಂಗೆ ಹೈವೇನಲ್ಲಿ ಏನೋ ಭಾಳ ಜನ ಇದೆಲ್ಲ ಹೋಗೋಣ ಬನ್ನಿ ಅಂತ ಬಂದಾಗ ಎಲ್ಲ ಜನ ನೋಡ್ತಾ ಇರ್ತಾರೆ ಏನಿದೆ ಏನೋ ಸಮಾಧಿ ಸಮಾಧಿ ಯಾರೋ ಪುಣ್ಯಾತ್ಮರ ಸಮಾಧಿ ಇಲ್ಲಿ ಬಂದರೆ ಎಲ್ಲ ಕೆಲಸ ಆಗುತ್ತೆ ಅದಕ್ಕೆ ಎಲ್ಲ ಭಕ್ತಿ ಇದೆ ಅಂತ ಅಲ್ಲಿ ಏನು ಸ್ವಾಮೀಜಿ ರಾಮತೀರ್ಥ ಇರ್ತಾರೆ ಇಮಿಡಿಯೇಟ್ ಓಡಿ ಬಂದು ಸ್ವಾಮೀಜಿಗಳು ಪಾದಕ್ಕೆ ನಮಸ್ಕಾರ ಮಾಡ್ತಾನೆ ಎಲ್ಲರೂ ಜನ ಶಾಕ್ ಸಾ ಲಕ್ಷಾಂತರ ಜನ ಏನಪ್ಪ ನಾವೆಲ್ಲ ಇಲ್ಲಿ ನಮಸ್ಕಾರ ಮಾಡ್ತೀವಿ ಇವ್ರು ನಮಸ್ಕಾರ ಮಾಡ್ತಾ ಇದ್ದಾರೆ ಅಂತ ಅವ ನಮಸ್ಕಾರ ಮಾಡಿ ಸ್ವಾಮೀಜಿ ನಾನು ನೀವು ಬೈದಿದ್ರಲ್ಲ ಕತೆ ಹೊಡ್ಕೊಂಡು ಕತೆಕೆ ಹಾಕುವ ಹೋಗೋ ನನಗೆ ಬುದ್ಧಿ ಆಗಿಲ್ಲ ಅಂತ ಅವನು ನಮ್ಮ ಬಂದಿದ್ದು ಮತ್ತು ನೀವು ಹೇಳಿದ್ರಿ ನಾನು ಹೊಡ್ಕೊಂಡ್ಬಂದೆ ಅದು ಸತ್ತೋಯ್ತು ಯಾರೋ ಸಮಾಧಿ ಮಾಡಿದ್ರು ನಾನು ಸ್ವಾಮಿ ಮಾಡಿದರೆ ನಾನು ಸ್ವಾಮಿ ಅಲ್ಲ ನಿಮ್ಮ ಶಿಷ್ಯ ಅಂತ ಇಂತಹ ಅನೇಕ ಶಿಷ್ಯರು ಹಿರಿಯ ಜಗದ್ಗುರುಗಳ ಕೈಯಲ್ಲಿ ಹಾಗೆ ಇವತ್ತು ಕೋಟ್ಯಾಧೀಶ್ವರಾಗಿದ್ದಾರೆ ಬಿಸ್ನೆಸ್ ಮನ್ ಆಗಿದ್ದಾರೆ ರಾಜಕೀಯ ಆಗಿದ್ದಾರೆ ಅನೇಕ ಜನ ನನ್ನಂಥ ಅಧಿಕಾರಿಗಳಾಗಿದ್ದಾರೆ ಇದು ಹಿರಿಯ ಜಗದ್ಗುರುಗಳ ಕೈಯಲ್ಲಿ ಆದಂಥ ಎಲ್ಲ ಜನ ಅವಾಗ ಅದರಲ್ಲಿ ಏನು ಅರ್ಥ ಬರುತ್ತೆ ಅಂದರೆ ಆ ಭಕ್ತ ದಡ್ಡ ಆಗಿದ್ರು ಕೂಡ ಅವನಿಗೆ ಗುರುಗಳ ಆದೇಶ ಪಾಲನೆ ಮಾಡ್ತಾನೆ ಅವರು ಕೊಟ್ಟಿರ್ತಕ್ಕಂಥ ಒಂದು ವಸ್ತುವಿನ ಮೇಲೆ ಪ್ರೀತಿ ಅಂತಃಕರಣೆ ಇರುತ್ತೆ ಗುರುಗಳು ಹೇಳಿದ್ದ ಮಾತಿನಲ್ಲಿ ವಿಶ್ವಾಸ ಇರುತ್ತೆ ಮತ್ತು ಅಲ್ಲಿ ಅದನ್ನು ಗೌರವಿತವಾಗಿ ಒಂದು ಸಂಸ್ಕಾರ ಮಾಡ್ತಾನೆ ಕತ್ತೆಗೆ ಮತ್ತು ಬಂದು ಜನಕ್ಕೆಲ್ಲ ಒಂದು ಒಳ್ಳೆಯ ಪ್ರೀತಿಯನ್ನು ಮಾಡ್ತಾನೆ ಇಷ್ಟೆಲ್ಲ ಮಾಡಿದರೂ ಕೂಡ ಅವನಿಗೆ ಅಹಂಕಾರ ಬರೋದಿಲ್ಲ ಕೊನೆಗೆ ಗುರುಗಳು ಬಂದಾಗ ಅವ್ರಿಗೆ ನಮಸ್ಕಾರ ಮಾಡಿ ನಾನು ನಿಮ್ಮ ಶಿಷ್ಯ ಕತ್ತೆಕಾಯಿ ಅಂತ ಹೇಳಿದ್ರಲ್ಲ ಆ ಶಿಷ್ಯ ಅಂತ ಹೇಳ್ತಾನೆ ಅಂತಹ ಒಂದು ಅನೇಕ ಶಿಷ್ಯರನ್ನು ಅನೇಕ ಜನಗಳನ್ನು ಶ್ರೀಮಠ ಇವತ್ತು ಬೆಳೆಸಿದೆ ನೂರಾರು ವರ್ಷಗಳಿಂದ ಇತಿಹಾಸದಲ್ಲಿ ಈ ಒಂದು ಕೆಲಸವನ್ನು ಮಾಡಿದೆ ಆ ಮಠದಲ್ಲಿ ನಾವು ಕೂಡ ಓದಿದ್ದೀವಿ ಅನ್ನೋದು ನಮಗೆ ತುಂಬ ಹೆಗ್ಗಳಿಕೆ ಇದೆ ಅದಕ್ಕಾಗಿ ನಾವು ಯಾವತ್ತೂ ಕೂಡ ಮಠಕ್ಕೆ ಚಿರಋಣಿಯಾಗಿರ್ತೇವೆ ಮುಂದುವರೆದು ತಾವೆಲ್ಲರೂ ಕೂಡ ಈ ರೀತಿಯ ಒಂದು ಸಭೆ ಸಮಾರಂಭಗಳಿಗೆ ಬಂದಿದ್ದೀರಿ ತಮ್ಮ ಜೀವನದಲ್ಲಿ ನೆಮ್ಮದಿ ಇರಲೇಬೇಕು ಅಂದರೆ ಎರಡು ಮಾತ್ರ ನೆಮ್ಮದಿ ಇಟ್ಕೊಳ್ಳಿ ಈ ಎಲ್ಲ ಶಿಕ್ಷಣ ಆರೋಗ್ಯ ಏನಿದೆ ಅಲ್ಲಿ ಇವೆಲ್ಲ ಹೊರಗಿನವು ಒಳಗಿನವು ಭಾಳಷ್ಟಿದೆ ಎರಡೇ ಎರಡು ಆ ಎರಡನ್ನು ನೀವು ಮನದಲ್ಲಿ ನೀವು ಮಾಡ್ಕೊಂಡ್ರೆ ನಿಮ್ಮ ಜೀವನ ಸಾರ್ಥಕವಾಗುತ್ತೆ ಒಂದೇದಾಗಿ ಯಾವ ಮನೆಯಲ್ಲಿ ಗಂಡು ಮಕ್ಕಳು ಕೆಟ್ಟ ಚಟ ಮಾಡಬಾರ್ದು ಒಂದು ಮ ಮಾಡಿದರೆ ಫಿಫ್ಟಿ ಪರ್ಸೆಂಟ್ ನಿಮ್ಮ ಫ್ಯಾಮಿಲಿ ಸೇಫ್ ಎರಡನೇದು ಮನೆಯಲ್ಲಿ ಅತ್ತೆಯೇ ಯಜಮಾನಿಕೆ ಮಾಡಬೇಕು ಒಂದು ವೇಳೆ ಅತ್ತೆಗೆ ವಯಸ್ಸಾಗಿದ್ದರೆ ಸೊಸೆ ಯಜಮಾನಿಕೆ ಮಾಡಬೇಕು ಯಾವುದೇ ಕಾರಣಕ್ಕೂ ಮನೆ ಮಗಳು ಯಜಮಾನಿಕೆ ಮಾಡಬಾರ್ದು ಮನೆ ಮಗಳು ಯಜಮಾನಿಕೆ ಯಾವಾಗ ಮಾಡ್ತಾರೆ ಅವತ್ತು ನಿಮಗೆ ಮನೆಯಲ್ಲಿ ಸಂಪೂರ್ಣವಾಗಿ ಸಂಸಾರ ಆಳು ಈಗೇನು ಡಾಕ್ಟರ್ ಹೇಳಿದಾರಲ್ಲ ಕಣ್ಣು ಹೋಗ್ಕವೆ ಕಿವಿ ಹೋಗ್ಕವೆ ಬಿ ಪಿ ಶುಗರು ಏನು ಬರಬಾರ್ದು ಎಲ್ಲ ಬರುತ್ತೆ ನೀವು ಯೋಚನೆ ಮಾಡಿ ಇಲ್ಲೆಲ್ಲ ಹೆಣ್ಮಕ್ಳು ಯಾವ ಮನೆಯಲ್ಲಿ ಅತ್ತೆ ಅಥವಾ ಸೊಸೆಯವರು ಯಜಮಾನಿಕೆ ಮಾಡ್ತಾ ಇದಾರೆ ಆ ಮನೆಗಳು ಭಾಳ ಸ ಸಂತೋಷವಾಗಿದ್ದಾವೆ ಸದೃಢವಾಗಿದ್ದಾವೆ ಆರ್ಥಿಕವಾಗಿ ಯಾವ ಮನೆಯಲ್ಲಿ ಕೊಟ್ಟು ಮಗಳು ಬಂದು ಯಜಮಾನಿಕೆ ಮಾಡ್ತಾಳೆ ಆ ಮನೆ ಯಾವತ್ತೂ ಕೂಡ ನೆಮ್ಮದಿಯಾಗಿರೋದಿಲ್ಲ ಅಂತ ಹೇಳ್ತಾ ನನಗೆ ಅವಕಾಶ ಕಡಿಮೆ ಇರೋದ್ರಿಂದ ಹೆಚ್ಚಿನ ಮಾಹಿತಿಯನ್ನು ಮತ್ತೊಂದು ಸಲ ತಮ್ಮ ಜೊತೆ ಸಿಕ್ಕ ನಾನು ಮಾತಾಡ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆ